ರೈತ ಕುಲಕ್ಕೆ ಕ್ಷಮೆ ಕೇಳಲೇಬೇಕು. ರೈತರನ್ನು ತುಳಿಯುವಂತ ಪಾಟೀಲನಿಗೆ ಸಚಿವ ಸ್ಥಾನದಾಗ ಇಟ್ಟುಕೊಂಡಂತ ಸರ್ಕಾರಕ್ಕೆ.
ರೈತ ವಿರೋಧಿ ಸಚಿವನಿಗೆ, ರೈತರ ವಿರೋಧಿ ಹೇಳಿಕೆ ನೀಡಿರುವ ಶಿವಾನಂದ ಪಾಟೀಲ್ಗೆ ಸಚಿವ ಸ್ಥಾನದಿಂದ ವಜಾಗೊಳಿಸಲೇಬೇಕು, ವಜಾಗೊಳಿಸಲೇಬೇಕು. ಶಿವಾನಂದ ಪಾಟೀಲ್ ಕೈ ಬಿಡಲೇಬೇಕು. ರೈತ ವಿರೋಧಿ ಹೇಳಿಕೆ ನೀಡಿರುವ ಶಿವಾನಂದ ಪಾಟೀಲ್ ಸಚಿವ ಸ್ಥಾನದಿಂದ ಕೈ ಬಿಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ ಬೇಕೇ ಬೇಕು. ಬೇಕೇ. ಹೇಳಿಕೆ ನೀಡಿರುವ ಶಿವಾನಂದ ಪಾಟೀಲ್ರನ್ನು ಕೈ ಬಿಡಲೇಬೇಕು. ಸಚಿವ ಸಂಪುಟ. ಜೈ ಜವಾನ್, ಜೈ ಜವಾನ್.
ತಾಲೂಕದಾಗ ಸುಟ್ಟಟ್ಟಿ ಗ್ರಾಮಕ್ಕೆ ಬಂದ ಇಲ್ಲಿ ಇರುವಂತ ಎಲ್ಲಾ ರಾಜಕೀಯ ಮುಖಂಡರ ಸಮ್ಮುಖದಲ್ಲಿ ರೈತರ ಬದ್ದಲ ಏನು ರೈತರು ಹೇಳ್ತಾರ, ಬರಗಾಲ ಬೀಳಿ ಅಂತೇಳಿ ದೇವ್ರಿಗೆ ಬೇಡ್ಕೊತಾರಂತ ಅವ್ರು ಹೇಳಿಕೆ ಕೊಡ್ತಾರೋ, ಬಹುಶಃ ಅವ್ರ ಮನ್ಯಾನವ್ರು ಯಾರಾದರೂ ಬೇಡ್ಕೊಂಡಿರ್ಬೇಕು. ನಾನೇನು ಕೇಳ್ತಾ ಇದ್ದೀನಿ, ನಮ್ಮ ರೈತರ ಕುಲದ ಬದ್ದಲ ಬರೇ ನಾವು ಹತ್ತನೇ ತಾಲೂಕ ರೈತರದಲ್ಲ, ಇಡೀ ರೈತ ಕುಲಕ್ಕೆ ಕ್ಷಮೆ ಕೇಳ್ಬೇಕು. ಇಲ್ಲ ಆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು. ಯಾಕಂದ್ರೆ ಒಬ್ಬ ಸಚಿವ ಅಂದ್ರ ಅವ್ರನ್ನೊಂದು ಒಂದು ಸ್ಥಾನದಾಗ ನಾವು ಗೌರವ ಇಟ್ಟು ನೋಡ್ತೀವಿ. ಆ ಗೌರವಕ್ಕೆ ಇರ್ಲಾಕ್ ನೀವು ಈ ಸಂದರ್ಭದಾಗ ಹೇಳ್ತೀವಿ, ಮಾನ್ಯ siddaramaiah ನವರೇ, ಇದು ಒಂದೇ ಹೇಳಿಕೆ ಅಲ್ಲ. ರೈತರ ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ 5 ಲಕ್ಷ ಅಂತ ಹೇಳಿ ಏನೇನು ಹೇಳಿಕೆಯನ್ನು ಹೇಳ, 5 ಲಕ್ಷಕ್ಕ 50 ಲಕ್ಷ ಕೊಡ್ತೀವಿ. ನಿಮ್ಮ ವಿಧಾನಸೌಧ ಮುಂದೆ ನಾವು ಉರ್ಲಕ್ಕೋ ಅಂತ ಹೇಳ್ರಿ, ಅವಂಗ 50 ಲಕ್ಷ ಪರಿಹಾರ, ರೈತ ಸಮ ಒಂದೊಂದು ರೂಪಾಯಿ ಪಟ್ಟಿ ಹಾಕಿ ಅವಂಗ 50 ಲಕ್ಷ ರೂಪಾಯಿ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ದಯಮಾಡಿ ಹೇಳಿಕೆ ಹೇಳುವಾಗ ಒಂದು ಜವಾಬ್ದಾರಿ ಸ್ಥಾನದಾಗಿರ್ತೀರಿ. ನೀವು ಹೇಳಿಕೆ ಕೊಡ್ಬೇಕಾದ್ರ ರೈತ ಕುಲಕ್ಕ ಬರೇ ಒಬ್ಬ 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 ವ್ಯಕ್ತಿ ನೋಡಿ ನೀವು ಮಾತಾಡಿಲ್ಲ, ಇಡೀ ರೈತ ಸಮೂಹ ನೋಡಿ ಮಾತಾಡಿರಿ. ರೈತರು ಏನು ಸಂಕಷ್ಟದಾಗ ಅದಾರ, ನಿಮ್ಮ ಸರ್ಕಾರದವ್ರನ್ನೆಲ್ಲರನ್ನು ಕೇಳ್ರಿ. ನೀವು ಎಲ್ಲಾರ್ದು ಅದೇ ಹೇಳಿಕೆ ಇತ್ತಂದ್ರ ಅವನ ಸಚಿವ ಸ್ಥಾನದಾಗ ಇಟ್ಕೋರಿ. ಎಲ್ಲಾರ್ದು ಹೇಳಿಕೆ ಅದು ಇದ್ದಿದ್ದಿಲ್ಲ ಅಂದ್ರೆ ಅವನು ಹಿಂದಿನ ಸಚಿವ ಸ್ಥಾನ ತೆಗಿಬೇಕು ಅಂತೇಳಿ ಹತ್ತನೇ ತಾಲೂಕು ರೈತ ಸಂಘದಿಂದ ಒತ್ತಾಯ ಮಾಡ್ತಾ ಇದೀವಿ.